ಅಣ್ಣ ನಿಮ್ಮವ?
ಇಲ್ಲ.
ಇವ್ಯಾರವ ನಿಮ್ಮವ?
ಅವು ನಮ್ಮವ.
ಏನ್ ಹೇಳಿದ್ರ?
ಯಾವ 1.40.
1.40. ಅಲ್ಲೋ?
ಅಲ್ಲ, ಆರಲ್ ನಾಲ್ಕಲ್.
ಆರಲ್ಲು ನಾಲ್ಕಲ್ಲು. ಯಾವರವ?
ಇಲ್ಲೇ ಶೆಟ್ಟಿಕೊಪ್ಪಲು.
ಶೆಟ್ಟಿಕೊಪ್ಲು. ನಿಮ್ಮ ಹೆಸರು?
ನಂಜೇಶ್ ಅಂತ.
ನಂದೀಶ್. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬಿಡ್ಲ.
ಇಲ್ವಾ?
ಇಲ್ಲ.
ನಿಮ್ಮವ? ಏನ್ ಹೇಳ್ತಿದ್ರ?
85.
85. ವರುಗಳು?
ಅವರಿಗೆ.
ಅಲ್ಲೋ?
ಎರಡೆರಡಲ್ಲ.
ಎರಡಲ್ಲಾಗಿವೆ. ಯಾವೂರು?
ಬೊಮ್ಮನಹಳ್ಳಿ.
ಬೊಮ್ಮೇನಹಳ್ಳಿ.
ಕೊಟ್ಬಿಡು ಅದಕ್ಕೆ ಏನೈತೆ?
ನಿಮ್ಮ ಹೆಸರು?
ಆದ್ರೆ
ರಘು, ರಘು.
ರಘು ಅಂತ. ಯಜಮಾನ್ ಯಾಕ ಬೇಜಾರ್ ಮಾಡ್ಕೊಂತಾರೆ?
ಬೇಜಾರ್ ಮಾಡ್ಕೊತಾರೆ.
ಬೇಜಾರ್ ಯಾಕೆ ಪಾಪ, ನಿಮ್ ಕೆಲ್ಸ ನೀವು
ಹಾ,
ಹಂಗೇಂದ್ರೆ ನಿಮ್ ಕೆಲ್ಸ ನೀವು ಮಾಡೋದಕ್ಕೆ.
ಮಾಡೋಕೆ ಯಾರ ಸಮಾಜಕ್ಕೆ ಒಂದು ಒಳ್ಳೆ ಮಾಹಿತಿ ಕೊಡ್ತೀರಾ, ತಗೊಂಡವ್ರಿಗೆ ಮಾಡೋ ಹಾಗೆ ಅನುಕೂಲ ಆಗುತ್ತೆ.
ಫೋನ್ ನಂಬರ್ ಹೇಳಿ.
ತಾಳಿ ಮಾಡಿ.
ಫೋನ್ ನಂಬರ್ ಹೇಳಿ.
99 80 38 5306.
ಹಾ ಹಾ ಹಾ.
ಏನು ಸಮಾಜ
ಜಾತ್ರೆ.
ಇವಾರ ಇವು?
ನಮ್ಮೋಣ.
ಏನ್ ಹೇಳ್ತಿದ್ರ?
95.
95. ವರುಗಳ?
ಹ್ಞೂ, ಹೋರಿ.
ಅದು ನಿಮ್ದನಾ?
ಇಲ್ಲ, ನಮ್ದಲ್ಲ.
ಅದಕ್ಕೇನ್ ಹೇಳ್ತೀರಾ?
ಅವ್ರನ್ನ ಕೇಳಿ.
ಎಲ್ಲ ಹೋಗ್ಯಾವ್ರ? ಅಲ್ಲೋ ಅಲ್ಲೋ?
ಎರಡೆರಡಲ್ಲು.
ಎರಡಲ್ಲಾಗ್ಯವೆ. ಯಾವೂರು?
ಒನ್ನೇನಹಳ್ಳಿ, ಗಂಶೋನಿನಹಳ್ಳಿ.
ಮನೆ ಗಂಡಸಿ ಗಂಡಸಿ ಒಂದೇನಹಳ್ಳಿ.
ಹ್ಮ್.
ನಿಮ್ಮ ಹೆಸರು?
ಅಶೋಕ.
ಅಶೋಕ್ ಅಂತ. ಆರಾಮ ಮಾಡವ?
ಆರಂಭ.
ಫೋನ್ ನಂಬರ್ ಹೇಳಿ.
97 41 71 86 869.
ಹಾ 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 ಹಾ. ನಿಮ್ಮವ? ಏನ್ ಹೇಳ್ತಿದ್ರ?
95.
95? ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಮಂಜನಹಳ್ಳಿ. ಮಂಜನಹಳ್ಳಿ.
ಮಂಜೇನಹಳ್ಳಿ. ನಿಮ್ಮ ಹೆಸರು?
ಓಯ್.
ಲೋಹಿತ್. ಆರಂಭ ಎಲ್ಲ ಮಾಡವೆ?
ಮಾಡವೆ.
ಸಾಕಿರದ ವ್ಯಾಪಾರನ? ಸಾಕಿರದ ವ್ಯಾಪಾರನ?
ವ್ಯಾಪಾರದ.
ವ್ಯಾಪಾರ.
ಎಷ್ಟಕ್ಕೆ ಯಾರಪ್ಪ ಯಾರೋ?
ನಿಮ್ಮವಣ್ಣ?
ನಮ್ಮ ಅಲ್ಲಣ್ಣ.
ಹ್ಞೂ, ನಿಮ್ಮವ?
ನಮ್ಮ ಅಣ್ಣ.
ಏನ್ ಹೇಳ್ತಿದ್ರ?
ಅಣ್ಣ 1.5.
1.5. ಓರಿಗಳ?
ಹೌದು ಅಣ್ಣ.
ಅಲ್ಲೋ?
ಅಲ್ಲೂ ಈಗ ಆರಲ್ಲ ಅಣ್ಣ.
ಆರಲ್ಲಾಗಿವೆ. ನಿಮ್ಮ ಹೆಸರು?
ಗುರಣ್ಣ ಅಂತ.
ಗುರು. ಫೋನ್ ನಂಬರ್ ಹೇಳಿ.
97 97 43 99 79 89.
ಹಾಂ. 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 ಇವು ನಿಮ್ಮವನ? ಇವು ನಿಮ್ಮವ? ಏನ್ ಹೇಳಿದ್ರ?
1.5 ಹೇಳ್ತಾ ಅಣ್ಣ.
1.5. ಆರಲ್ಲಾಗ್ಯವ? ಯಾವೂರು?
ನಾಗರನವಲಿ.
ನಾಗರ ನವಿಲೆ. ನಿಮ್ಮ ಹೆಸರು?
ಗುರುರಾಜ್ ಅಂತ.
ನಿಮ್ಮ ಹೆಸರು?
ಗುರುರಾಜ್ ಅಂತ.
ಗುರುರಾಜ್.
ಗುರುರಾಜ್.
ಗುರುರಾಜ್, ನಾಗರನವಿಲೆ. 1.5 ಹೇಳ್ತಾ ಇದ್ರ. ಆರಾಮ ಮಾಡವೆ.
ಆರಂಭ ಮಾಡೋದು.
ಫೋನ್ ನಂಬರ್ ಹೇಳಿ.
97 43 99 79 89.
97 43 99 79 89.
ಏ ನೋಡ್ರಿ ನೋಡ್ರಿ, ಹಲೋ.
ಅಣ್ಣ, ನಿಮ್ಮವ? ಏನ್ ಹೇಳ್ತಿದ್ರ?
1.15.
1.15. ಓರಿಗಳು.
ಹೋರಿಗಳು ಎಲ್ಲ ಹೋರಿಗಳೇ, ಹಸುಗಳಿಲ್ಲವ. ವಾರ ವಾರ ಬಿಡ್ತಾರೆ.
ಹಾ, ಅಲ್ಲೋ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರವು?
ಹಳೇನಹಳ್ಳಿ.
ಹಳೇನಹಳ್ಳಿ. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ. ಯಜಮಾನ, ನಿಮ್ಮವ?
ಹಾ, ನಮ್ಮ ಅಲ್ಲ.
ಇವು ನಿಮ್ಮವ?
ಅಲ್ಲ, ಬೇರೆ.
ಒಂದ್ ಜೋಡಿ ಹಾಕಿ ಒಂದ್ ನಾಲ್ಕಕ್ಕೆ ಕಮ್ಮಿ, 3,000 ಕಮ್ಮಿ.
ನಿಮ್ಮವ?
ನಮ್ಮ.
ಏನ್ ಹೇಳ್ತಿದ್ರ?
ಅವಕ್ಕೆ 85 ಹೇಳ್ತೀವಿ.
85. ಓರಿಗಳು.
ಹೋರಿಗಳು.
ಅಲ್ಲೋ?
ಎರಡಲ್ಲ.
ಎರಡಲ್ಲಾಗ್ಯವೆ. ಯಾವೂರವು?
ಲಾಳನ್ಕೆರೆ.
ಆ?
ಲಾಳನಕೆರೆ. ಅದು ನಿಮ್ದ?
ಹಾ, ಅದು ನಮ್ದೇ.
ಅದಕ್ಕೇನು ಹೇಳಿದ್ರ?
ಅದು 41 ಹೇಳ್ತೀವಿ.
41. ಯಾರು ಇವು? ನಿಮ್ಮವೇನಾ? ಏನ್ ಹೇಳ್ತಿದ್ರ?
95.
95. ವರಿಗಳು. ಅಲ್ಲೂ ಆರಲ್ಲಾಗ್ಯವೆ. ಯಾವರವು?
ಕಚ್ಚಿ ಹಾವೇರಿ.
ಹಾವೇರಿ. ಅಲ್ಲಿಂದ ಬಂದಿದ್ರ? ತಗೊಂಡಿದ್ರ ಮರಕ್ಕ?
ತಗೊಂಡಿದ್ದೆ.
ಮಾರ.
ತಗೊಂಡಿದ್ರ? ಯಾವಾಗ ಬಂದ್ರಿ?
ಈಗ ಬೆಳಗ್ಗೆ ಬಂದು.
ಬೆಳಗ್ಗೆ ಬಂದ್ರಿ. ನಿಮ್ಮವೇನಣ್ಣ?
ನಮ್ಮಣ್ಣ.
ಏನ್ ಹೇಳಿದ್ರ? 1.20. ಅಲ್ಲೋ?
ಇಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು? ಹಾ,
ಬೈರಾಪುರ.
ಯಲ್ಲಾಪುರ. ನಿಮ್ಮ ಹೆಸರು? ನಂದೀಶ್. ಇವು ನಿಮ್ಮವ? ಏನ್ ಹೇಳಿದ್ರ ಇವಕ್ಕೆ? 95.
ನಿಮ್ದೇನಣ್ಣ? ನಿಮ್ದ? ಬನ್ನ ನಿಮ್ಮವ?
ಹಾ.
ಏನ್ ಹೇಳ್ತಿದ್ರ?
ಓಕೆ, 1 ಲಕ್ಷ.
1 ಲಕ್ಷ. ಅಲ್ಲೋ?
ಅಲ್ಲೋ ನಾಲ್ಕಲ್ಲೋ ಆರಲ್ಲೋ.
ನಾಲ್ಕಲ್ಲು ಆರಲ್ಲು. ಯಾವೂರು?
ಹೊಸಳ್ಳಿ, ಅಡ್ಡವರ್ಗ ಹೊಸಳ್ಳಿ.
ಅಟ್ಟವರ್ಧ ಹೊಸಳ್ಳಿ. ನಿಮ್ಮ ಹೆಸರು?
ರಾಮು ಅಂತ.
ರಾಮು. ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ಐತಿ.
ಹೇಳಿ.
ಹೇಳ ಮಗ, ಫೋನ್ ನಂಬರ್ ಐತೆ ಯಾವ?
ಹೇಳಿ.
91 48 3 2081.
ಹಾಂ. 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 ಯಜಮಾನ್ರೆ, ಯಾವೂರವು?
1000 ಹೊಸಳ್ಳಿ.
ಅಟ್ಟಾವರ್ನ ಹೊಸಳ್ಳಿ.
ನಾನ್ ಗಾಡಿಯಲ್ಲಿ ಅವು 1.5.
ಏನ್ ಹೇಳ್ತಿದ್ರ? 1.5 ಹೇಳ್ತಿದ್ರ. ಬೋರಿಗಳು. ನಿಮ್ಮ ಹೆಸರು?
ಹೆಸರು ಶಿವೇಗೌಡ.
ಶಿವೇಗೌಡ. ಅಲ್ಲೋ?
ಒಂದು ಎರಡಲ್ಲು.
ಎರಡಲ್ಲಾಗ್ಯವೆ. ಆರಂಭ ಎಲ್ಲ ಮಾಡವ?
ನಿಮಗೆ ಮರ್ತೋಯ್ತು ಹುಡುಗನ ಕರ್ಕೊಂಡು.
ಫೋನ್ ನಂಬರ್ ಹೇಳಿ.
91.
91.
08.
08.
18.
18.
0.
0.
99.
99.
0.
0.
ಹೆಂಗ್ ಬಂದ್ರೆ ನೋಡು ಎತ್ತು.
ಒಂದು 22.
1.20.
ನಿಮ್ಮವರಣ್ಣ, ಏನು ಹೇಳ್ತಿದ್ರ? 1.10. ವರುಗಳ?
ಹ್ಞೂ, ಹೋರಿ.
ಅಲ್ಲೋ?
ಎರಡಲ್ಲು.
ಎರಡಲ್ಲಾಗ್ಯವೆ. ಯಾವೂರು?
ಇಲ್ಲೇ ಕುಡ್ಕುಂದಿ ಕೊಪ್ಪಲು.
ಕುಡ್ಕುಂದಿ ಕೊಪ್ಪಲು. ಯಾವ ತಾಲೂಕು?
ನಮ್ದು ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ.
ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಆರಾಮ ಮಾಡವ?
ಹ್ಞೂ, ಆರಾಮ.
ನಿಮ್ಮ ಹೆಸರು?
ನಟರಾಜು, ನಟರಾಜು.
ನಟರಾಜು. ಫೋನ್ ನಂಬರ್ ಹೇಳಿ.
ಸರ್, ನಮ್ದು
ಹಾಂ.
95.
95.
91.
91.
19.
19.
3864.
3864.